ಬಹಳ ಒಳ್ಳೆ ಕೆಲಸ ಮಾಡ್ಬಿಟ್ಟಿದ್ದಾರೆ ಬಿಡ್ರಿ ಊರ್ ಟೋಪಿ ಹಾಕೊಂಡು ಓಡಾಡಿದ್ರೆ ಹೆಂಗ್ ಸಾಕಿದ್ಕೊಂಡು ನಾಚ್ ಬಿಡಿ ಸಾಕು ಅಲ್ಲಿಗೆ ಡೆಪಾಸಿಟ್ ಫಿಫ್ಟಿ ಟುಡೇ ಡೆಪಾಸಿಟ್ವೆಂಟಿಂಟ್ ಕೊಟ್ಬಿಟ್ರೆ ಮುಗ್ದೇ ಹೋಯ್ತು ಆಫ್ ಪ್ರೆಸೆಂಟ್ ನನ್ ಪ್ರೊನೋಟ್ ಸ್ವಾಮಿ ಟು ಮಾತುಕತೆ ಆಯ್ತು ನಿಮ್ ಕೊಲ್ಲಿ ಹೇಳಿದ್ರು ಅವ್ರನ್ನ ಕೇಳಿದೀವಿ ಅವ್ರ ಪ್ರೊನೋಟ್ ಇಲ್ಲ ಅಂತಾರೆ ಇನ್ ಯಾವ್ದು ಇಲ್ಲ ಅಂತ ಬರ್ಕೊಡ್ತಾರ ಅಷ್ಟೇ

ನೋಡಿ ಅವ್ರದ್ದು ಏನೋ ಪ್ರನೋಟ್ ಇದೆಯಂತ ನಿಮ್ಮತ್ರ ಪ್ರಮಾಣ ಇಲ್ಲಿ ತನಕ ಕೇಸೇ ಬರ್ತಿರಲಿಲ್ಲ ಹೈಕೋರ್ಟ್ ತನಕ ಇರ್ಲಿ ಪ್ರಮಾಣಕ್ಕೆಲ್ಲ ಏನ್ ಬೆಲೆ ನಿಮ್ಗೆ ಗೊತ್ತಿರುತ್ತೆ ಇಲ್ಲಿ ಕೇಳಿ ಅವ್ರ ಹೇಳ್ತಾರೆ ನಿಮ್ದೊಂದ್ ಪ್ರೋ ಅವ್ರದೊಂದ್ ಪ್ರನೋಟ್ ಸೈನ್ ಮಾಡ್ಕೊಟ್ಟಿದ್ದು ನಿಮ್ ಹತ್ರ ಇದೆ ಅಂತ ಇಲ್ಲ ಅಂತ ಆದ್ರೆ ನೀವೊಂದ್ ಕೊಡಿ ಏನಂತ ಅಂದ್ರೆ ಈ ನಾಗಮ್ಮನ್ ಮೇಲೆ ಯಾರೋ ಪ್ರನೋಟ್ ದಾವ ಹಾಕಿದ್ರೆ ಇವತ್ತಿಂದ ಒಂದ್ ವರ್ಷದಲ್ಲಿ ಅದಕ್ಕಾಗೋ ದುಡ್ಡೆಲ್ಲ ನಾನೇ ಕಟ್ಕೊಡ್ತೀನಿ ಅಂತ ಸ್ಟೇಜ್ ಅಂಗ್ ಕೇಸ್ ಇದೆ ನಾವೇನು ಮಾಡಕ್ಕ ನಮ್ಮೇಲೆ ಇದ್ರ ಬೇಕಾದ್ರೆ ಕೊಡುವ ಬೇಕಾರ ಇದ್ ಮಾಡ್ ಸರ್ ಇರ್ಲಿ ನನಗೆ ಇದು ಮಾಹಿತಿ ಪ್ರಕಾರ ಸ್ವಾಮಿ ಅವ್ರಿಗೆ ಮೂರ್ ದಿನ ಇದೇ ತರದ ಚೆಕ್ ಬೌನ್ಸ್ ಕೇಸ್ಗಳು ಸುಮಾರು ಕೇಸ್ಗಳು ಪೆಂಡಿಂಗ್ ಇದೆ ಅಂತ ಅದ್ರಲ್ಲಿ ಅಲ್ಲಿ ಈ ಕೇಸಲ್ಲಿ ಸೆಕ್ಯೂರ್ ಮಾಡಿದ್ಮೇಲೆ ಆ ಕೇಸ್ ಅಲ್ಲಿ ಆಗ್ತಾ ಇದಾರೆ ಇವರಿಬ್ಬರು ಮಧ್ಯಾಹ್ನ ಏನೋ ಮೇಲೆ ಬೇರೆಯವ್ರ ಮೇಲೆ ಸರ್ ಮತ್ತೆ ನೀವ್ ಯಾಕೆ ಯೋಚನೆ ಮಾಡ್ತಾರೆ ನೀವ್ ಯಾಕೆ ಯೋಚನೆ ಮಾಡ್ತೀರಿ ಅವ್ರ ಪ್ರೊನೋಟ್ ಬೇರೆಯವ್ರೇ ನೀವ್ ಯಾಕೆ ಯೋಚನೆ ಮಾಡ್ತೀರಿ ಅಲ್ಲ ನಾನು ಏನ್ ಹೇಳಕ್ ಬಂದಿದ್ದ ತಮಗೆ ಅಂತಂದ್ರೆ ಪ್ರೊನೌಟ್ ಅನ್ನು ಬೇರೆ ವರಿಗೂ ಕೊಟ್ಟಿರಬಹುದು ಅತ ಬೇರೆ ಕೇಸ್ ಆಗಿದಾಗ ಹೌ ಕೆನ್ ವಿ ರೆಸ್ಪಾನ್ಸಿಬಲ್ ದಟ್ ಅ ಅಂಬಲ್ ಇವತ್ತು ಪಾಸ್ ಡೆಪಾಸಿಟ್ ಮಾಡಿ ಒಬ್ಲೈಸ್ ಆಮೇಲೆ ಆಸ್ ಇಸ್ ಡೆಪಾಸಿಟ್ ಮಾಡ್ರಿ ಆಮೇಲೆ ಕೊಟ್ಬಿಡಿ ಇಫ್ ಯಾವ ಹಾವ್ ಗಟ್ ಎನಿ ನೀವು ಹಾಕಿ ಕ್ಲೋಸ್ ಕೇಸ್

ಗೈಲ್કોટ ಡಿಫೆನ್ಸ್ ಅಲ್ಲೇ ಸ್ಟೇಟೆಡ್ ದಟ್ ಅವರು ಯಾವಾಗ ಡೇಟ್ ಹಾಕಿದರೋ ಡೇಟ್ ಬದಿ ಆರ್ ಸಿ ಬುಕ್ ಬಿಟ್ಬಿಡಿ ಬಿಡಿ ಡೇಟ್ ಹಾಕಿಲ್ಲ ಮತ್ತೆ ಯಾಕೆಂಟ್ ಫೈಲ್ಡ್ ಕ್ರಿಮಿನಲ್ ಕೇಸ್ ಫಾರ್ ಆನ್ ಡಿಮಂಡ್ ಪ್ರಣೌತ್ ನಿಸ್ಕೊಂಡಿದ್ದಾರೆ ಅಂತ ಅಂದ್ರೆ ಮಾಡ್ಲಿ ಇಲ್ಲ ಅವರ ಕ್ರಿಮಿನಲ್ ಕೇಸ್ ಫೇಸ್ ಮಾಡ್ಲಿ ಇಲ್ಲ ಅಂತಾರ ಇಲ್ಲಿಸ್ಕೊಂಡಿಲ್ಲ ಅಂತಾರೆ ಅಲ್ಲಿ ಹೋಗಿ ಫೇಸ್ ಮಾಡ್ಲಿ ಬಿಡಿ ಕೇಸ್ ಫೇಸ್ ಮಾಡ್ಲಿ ಇವಾಗ ಇವ್ರಿಗೆ ಅಕ್ಯೂಸ್ಟ್ ಇರ್ತಾರ ಆಮೇಲೆ ಅವರ ಅಕ್ಯೂಸ್ಟ್ ಆಗ್ತಾರ ಅಷ್ಟೇ ಅಲ್ಲಿ ಹೋಗಿ ನಿಂತ್ಕೊಳ್ಳಿ ಬಿಡಿ ನಮ್ಗೆ ಏನಾಗಬೇಕು ಲಾಯರ್ ಇಟ್ಕೊಂಡು ನೋಡಿ

ಆರು ಒಂದು ಏಳು ಅಲ್ಲಿಗೆ ತ್ರೀ ಸೆವೆಂಟಿ ಫೈವ್ ಆಯ್ತು ಹೌದು ಎಣಸ್ಕೊಳ್ಳಿ ದುಡ್ಡು ಅಮೌಂಟ್ ತ್ರೀ ಲ್ಯಾಕ್ಸ್ ಫೈಲ್ ಮ್ಯಾಮ್ ಪೈಲೆ ಮ್ಯಾಮ್ ಫೈವ್ ಮೆಮೋ ಫೈಲ್ ಫಸ್ಟ್ ಪರ The trial court ordered fine of rupees four lakh fifty thousand as against the cheque amount of rupees three lakh 3, 3, three lakh three 000, as compensation. First out of the four lakh some of rupees four lakh fifty thousand, ten thousand was ordered to be paid as fine towards to the state towards the differing expenses. First next para, since. The matter is amicably settled between the parties and some of rupees three, the complainant has agreed to receive Ramma rupees three lakh seventy five thousand as against uh, compensation of rupees four lakh forty thousand, comma, some of rupees ten thousand imposed by the trial magistrate towards the differing expenses of the state is hereby set aside as the list is privy to the parties pri vy privy to the parties and, one, accordingly. and, and, the and point criminal point. revision petition stand disposed of. i think nani akbari and, and or amount in deposit is ordered to be withdrawn by the complainant under due identification. criminal revision petition stand disposed of. టైన్టీ రాజి